ನಮಸ್ಕಾರ ವೀಕ್ಷಕರೇ, ONSPOT NEWSಗೆ ಸ್ವಾಗತ. ನಾನು ಸಂಗೀತ. ದಕ್ಷಿಣ ಭಾರತದಲ್ಲಿಯೇ ಅತ್ಯಾಧುನಿಕ ಸೌಲಭ್ಯದ ಗ್ರೀವ್ಸ್ ತ್ರಿಚಕ್ರ ಆಟೋ ಶೋರೂಮ್ ಇಂದು ಉದ್ಘಾಟನೆ ಮಾಡಲಾಯಿತು. 165 ವರ್ಷ ವಸಂತ ಪೂರೈಸಿರುವ ಗ್ರೀವ್ಸ್ ಕಂಪನಿಯು ತ್ರಿಚಕ್ರ ವಾಹನದಲ್ಲಿ ಹೊಸ ಮೈಲಿಗಲ್ಲು ಹೆಜ್ಜೆ ಇಟ್ಟಿದೆ. ಶರಣರ ನಾಡು ಕಲಬುರಗಿಯಲ್ಲಿ ಇಂದು ಅದ್ದೂರಿಯಾಗಿ ಶೋರೂಮ್ ಉದ್ಘಾಟನೆ ಮಾಡಲಾಯಿತು. ಅನೇಕ ಮಠಾಧೀಶರು, ರಾಜಕೀಯ ಗಣ್ಯರು ಶೋರೂಮ್ ಉದ್ಘಾಟನೆಗೆ ಶುಭ ಹಾರೈಸಿದರು. ಭಾರತ ದೇಶದಲ್ಲಿ ಗ್ರೀವ್ ಕಂಪನಿಯಿಂದ ಅತ್ಯಾಧುನಿಕ ತಂತ್ರಜ್ಞಾನದಿಂದ ತಯಾರಿಸಿದ ಅತಿ ಶಕ್ತಿಶಾಲಿ ತ್ರಿಚಕ್ರ ವಾಹನಕ್ಕೆ ಭಾರಿ ಬೇಡಿಕೆ ಹೆಚ್ಚಿದೆ. ಗ್ರಾಹಕರ ಬೇಡಿಕೆಗೆ ಅನುಗುಣವಾಗಿ ವಾಹನಗಳ ಪೂರೈಕೆ ಮಾಡಲು ಈಗ ಕಲ್ಯಾಣ ಕರ್ನಾಟಕ ಭಾಗದ ಕಲಬುರಗಿಯಲ್ಲಿ ನೂತನ ಕಟ್ಟಡವೊಂದು ಅತ್ಯಾಧುನಿಕ ಶೋರೂಮ್ ತಲೆ ಎತ್ತಿದೆ. ಕಲಬುರಗಿಯ ಸೇಡಂ ರಸ್ತೆಯ ಮಾರ್ಗದಲ್ಲಿ ರಮೇಶ್ ಮೋಟಾರ್ಸ್ನಿಂದ ಗ್ರೀವ್ ಆಟೋ ಶೋರೂಮ್ ನಿರ್ಮಾಣ ಮಾಡಲಾಗಿದೆ. ಸಡಗರ ಸಂಭ್ರಮದಿಂದ ಶೋರೂಮ್ ಉದ್ಘಾಟನೆ ಮಾಡಲಾಯಿತು. ಶೋರೂಮ್ ತಳಿರು ತೋರಣದಿಂದ ಅಲಂಕಾರ ಮಾಡಲಾಗಿತ್ತು. ಬೆಳಗ್ಗೆ ಗೋವಿನ ಪೂಜೆ, ನವಗ್ರಹ ಪೂಜೆ ಕೈಗೊಳ್ಳಲಾಯಿತು. ನಂತರ ಗ್ರೀವ್ ಕಂಪನಿಯ ಬಿಸಿನೆಸ್ ಮುಖ್ಯಸ್ಥರಾದ ಮನೋಜ್ ಎಂಪಿ ಅವರು ಶೋರೂಮ್ ಅನ್ನು ಉದ್ಘಾಟನೆ ಮಾಡಿದರು. ಈ ಕಾರ್ಯಕ್ರಮದಲ್ಲಿ ಶರಣಬಸವೇಶ್ವರ ಮಹಾದಾಸೋಹ ಸಂಸ್ಥಾನದ 9ನೇ ಪೀಠಾಧಿಪತಿ ಪೂಜ್ಯ ಶ್ರೀ ಚಿರಂಜೀವಿ ದೊಡ್ಡಪ್ಪ ಅಪ್ಪ ಅವರು ಕಾರ್ಯಕ್ರಮದ ಪಾವನ ಸಾನ್ನಿಧ್ಯ ವಹಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಸಚಿವ ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲ್, ಶಾಸಕರಾದ ಅಲ್ಲಮಪ್ರಭು ಪಾಟೀಲ್, ಡಾಕ್ಟರ್ ಅವಿನಾಶ್ ಜಾಧವ್, ಬಸವರಾಜ್ ಮತ್ತಿಮೂಡ್, ಶಾಸಕಿ ಖನೀಜ ಫಾತಿಮಾ, ಎಂಎಲ್ಸಿ ಜಗದೇವ್ ಗುತ್ತೇದಾರ್ ಕಾಳಗಿ, ಕಲಬುರಗಿ ಮಹಾನಗರ ಪಾಲಿಕೆಯ ಮೇಯರ್ ವರ್ಷಾ ರಾಜು ಜಾನೆ, ಜೆಸ್ಕಾಂ ಅಧ್ಯಕ್ಷ ಪ್ರವೀಣ್ ಪಾಟೀಲ್ ಹರ್ವಾಳ್ ಸೇರಿದಂತೆ ವಿವಿಧ ಮಠಾಧೀಶರು, ರಾಜಕೀಯ ಗಣ್ಯರು ಭಾಗಿಯಾಗಿದ್ದರು. ಸಚಿವ ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲ್ ಅವರು ಶೋರೂಮ್ ಉದ್ಘಾಟನೆಗೆ ಶುಭ ಹಾರೈಸಿದರು.
ಈ ರಮೇಶ್ ಮೋಟಾರ್ಸ್ ಒಂದು ಸರ್ವಿಸ್ ಸೆಂಟರನ್ನು ಇಲ್ಲಿ ನಮ್ಮ ಏರ್ಪೋರ್ಟ್ ರೋಡಿಗೇನು ಪ್ರಾರಂಭ ಮಾಡಿದ್ದಾರೆ. ಅದು ಖಂಡಿತವಾಗಿಯೂ ಕೂಡ ಜನರಿಗೆ ಅನುಕೂಲವಾಗಲಿದೆ ಮತ್ತು ಅವ್ರಿಗೂ ಕೂಡ ನಾನು ಅಭಿನಂದನೆ ಸಲ್ಲಿಸ್ತೇನೆ.
ರಮೇಶ್ ಮೋಟಾರ್ಸ್ನಿಂದ ಮಠಾಧೀಶರಿಗೆ ಹಾಗೂ ಗಣ್ಯರಿಗೆ ಸನ್ಮಾನಿಸಿ ಗೌರವಿಸಿದರು. ಈ ವೇಳೆಯಲ್ಲಿ ಗ್ರಾಹಕರಿಗೆ ತ್ರಿಚಕ್ರ ಆಟೋ ನೀಡಲಾಯಿತು. ಇಂಧನ ವಿಧಗಳಾದ ಸಿಎನ್ಜಿ, ಡೀಸೆಲ್ ಹಾಗೂ ಎಲೆಕ್ಟ್ರಿಕ್ ಆಟೋ ವಾಹನಗಳಿಗೆ ಭಾರಿ ಬೇಡಿಕೆ ಇರುವ ಹಿನ್ನೆಲೆಯಲ್ಲಿ ಕಲಬುರಗಿ, ಯಾದಗಿರಿ, ಬೀದರ್ ಜಿಲ್ಲೆಯಾದ್ಯಂತ ಸರಕು ಸಾಗಾಣಿಕೆ ಹಾಗೂ ಪ್ರಯಾಣಿಕರ ಬಳಕೆಯ ಸ್ನೇಹಿತವಾದ ಆಟೋ ವಿತರಣೆ ಮಾಡಲಾಗಿದೆ. ನೂತನ ಶೋರೂಮ್ ಉದ್ಘಾಟನೆ ಹಿನ್ನೆಲೆಯಲ್ಲಿ ಆಫರ್ ಸಹ ನೀಡಲಾಗಿದೆ. ಈ ವೇಳೆಯಲ್ಲಿ ಗ್ರೀವ್ ಕಂಪನಿಯ ಮುಖ್ಯಸ್ಥರಾದ ಮನೋಜ್ ಎಂಪಿ, ಗದ್ದೆಮ್ಮ ಶಂಕರ್ ಭಾನುಪ್ರಸಾದ್ ಅವರು ಮಾತನಾಡಿ ಮಾಹಿತಿ ನೀಡಿದರು. ಈ ವೇಳೆ ರಮೇಶ್ ಮೋಟಾರ್ಸ್ನ ಎಂಡಿ ರಮೇಶ್ ಹೊನ್ನಳ್ಳಿ ಮಾತನಾಡಿ, ಗ್ರಾಹಕರು ವಾಹನಗಳ ಸುಲಭದ ದರದಲ್ಲಿ ಖರೀದಿ ಮಾಡಿ ಸದುಪಯೋಗ ಪಡೆದುಕೊಳ್ಳಬೇಕು ಎಂದರು. ತ್ರಿಚಕ್ರ ಆಟೋ ಸರಕು ಸಾಗಾಣಿಕೆಗೆ ಹಾಗೂ ಪ್ರಯಾಣಿಕರ ಬದುಕು ಬದಲಾಯಿಸುವ ವಾಹನವಾಗಿದೆ. ಮಾರುಕಟ್ಟೆಯಲ್ಲಿ ಭಾರಿ ಬೇಡಿಕೆ ಇದ್ದು ಗ್ರಾಹಕರು ಇದರ ಸದುಪಯೋಗ ಪಡೆದುಕೊಳ್ಳಬೇಕಿದೆ.
ಸರ್, ನಾನು ಗ್ರೀವ್ಸ್ ಶೋರೂಮ್ ಮ್ಯಾನೇಜರು. ನಮ್ಮ ಕಂಪನಿ 165 ವರ್ಷ ಹಿಡಿದು ನಡ್ಸ್ಕೊತಾ ಬಂದಿದೆ. ನಾವು ಈಗ ಆಲ್ರೆಡಿ ಗುಲ್ಬರ್ಗ, ರಾಯಚೂರು, ಬೀದರಲ್ಲಿ ಶೋರೂಮ್ ಚಾಲೂ ಮಾಡಿದ್ದೇವೆ. ಮುಂದೆ ಎಲ್ಲ ಕಡೆ ಬಿಜಾಪುರ, ಬಾಗಲಕೋಟೆ ಮಾಡ್ಬೇಕಂತ ಇತ್ತು. ನಮ್ಮ ಆಟೋ ಇಂಜನ್ ಬಂದು ಗ್ರೀವ್ಸ್ ತ್ರೀ ವೀಲರ್ ಇಂಜನು,
Goods plus passenger.
Goods plus passenger ಮತ್ತು ಇವಿ ಕೂಡ ಇದೆ ಸರ್. ಹಾಂ, ಎಲ್ಲ ಸರ್, EV ಮತ್ತು diesel, CNG, all types vehicle ನಮ್ಮಲ್ಲಿ ಅದ ಸರ್. ನಾವು ಲೋನ್ ಫೆಸಿಲಿಟಿ ಅದ ಸರ್ ನಮ್ಮಲ್ಲಿ. ಎಲ್ಲ ಕಸ್ಟಮರ್ಗಳಿಗೆ ಒಂದು 20% ಕಟ್ಟರೆ ನಾವು ಎಲ್ಲ ಲೋನ್ ಅದು ಮಾಡಿಸ್ಕೊಡ್ತೀವಲ್ಲ. ಮತ್ತು ಎಲ್ಲ ಗುಡ್ ಸರ್ವಿಸ್ ಅದ ನಮ್ಮದೆಲ್ಲ ಸರ್. ಸರ್, ಬೇರೆ ಆಟೋಗಳಿಗೆಲ್ಲ ಇಂಜನ್ ನಮ್ಮದೇ ಸರ್. ಎಲ್ಲ ಅಪ್ಪೆ ಎದುರಿಗೆ ಅಲ್ಫಾ ಅತುಲ್ ಎಲ್ಲ ನಮ್ಮದೇ ಇಂಜನ್ ಕಂಪ್ನಿ ಸರ್ ಅಷ್ಟು. ನಮ್ಮ ಕಂಪ್ನಿ ಇಷ್ಟು ದಿವಸ ಬರೀ ಇಂಜನ್ ಸಪ್ಲೈ ಐತೆ ಸರ್. 165 ದಿವಸ ಬರೀ ಇಂಜನ್ ಸಪ್ಲೈ ಮಾಡ್ತಿತ್ತು. ಈಗ ನಮ್ಮದೇ ಸ್ವಂತ ಇಂಜನು, ನಮ್ಮದೇ ಸ್ವಂತ ಬಾಡಿ, ನಮ್ಮದೇ ಮ್ಯಾನುಫ್ಯಾಕ್ಚರಿಂಗ್ ಓನ್ ಮಾಡಿಬಿಟ್ಟಿದೆ ಸರ್ ಪೂರಾ. ಗ್ರಾಹಕರು ಸಾಧನೆ ಸರ್. ನಮ್ಮ ಗಾಡಿ ಒಂದ್ಸಲ ನೀವು ತೊಗೊಂಡು ನೋಡ್ರಿ ಸರ್, ಒಳ್ಳೆ ಗಾಡಿ ಅದಾವೆ ಸರ್. ನಮ್ಮ ಕಂಪ್ನಿ ಈಗಾಗಲೇ ನಾವು ಚಾಲೂ ಮಾಡಿ ಒಂದು 1.5 ವರ್ಷ ಆಯಿತು. ಈಗ ಆಲ್ರೆಡಿ ಒಂದು 500ಲಿಂದ 600 ಗಾಡಿ ಕೊಟ್ಟಿದ್ದೀವಿ ಸರ್ ನಾವೀಗ. ಮುಂದೆ ಇದಕ್ಕಿಂತ ಹೆಚ್ಚಿಗೆ ಮಾಡ್ತೀವಿ, ಒಳ್ಳೆ ಸರ್ವಿಸ್ ಕೊಡ್ತೀವಿ. ಗ್ರಾಹಕರೆಲ್ಲ ಗ್ರಾಹಕರೆಲ್ಲ ಇದ್ರ ಸೌಲಭ್ಯ ತೊಗೋಬೇಕಂತ ಮನೆ. ಎಲ್ಲ ತಾಲೂಕು ವೈಸ್. ಈಗ ನೆಕ್ಸ್ಟ್ ರೀಜನ್ ನಾವು ಬೀದರ್ ಚಾಲು ಆಗ್ತದೆ ರೀ ಇನ್ನೊಂದು 2-3 ಮಂತ್ಸ್ದಾಗ. ರಾಯಚೂರು ಚಾಲು ಆಗ್ತದೆ ರೀ. ಅದಾದ ಬಿಜಾಪುರ ಚಾಲು ಆಗ್ತದೆ ನಮ್ಮದೆಲ್ಲ.
ನಾವು ಡಾಕ್ಟರ್ ಆಗಬೇಕು ಅಥವಾ ಇಂಜಿನಿಯರ್ ಆಗಬೇಕು ಅಂತಂದ್ರೆ ಯಾವ ಅಕಾಡೆಮಿಗೆ ಹೋಗ್ಬೇಕು, ಯಾವ ರೀತಿಯಾಗಿ ನಾವು ತರಬೇತಿಯನ್ನ ಪಡ್ಕೊಳ್ಬೇಕು ಅನ್ನೋಂಥದ್ರ ಮಾಹಿತಿಯನ್ನ ನಿಮಗೆ ನೀಡ್ತಾ ಇದ್ದೀವಿ.
ನಮ್ಮ ಸಂಸ್ಥೆ ಎಕ್ಸೆಲ್ ಅಕಾಡೆಮಿಕ್ಸ್. ಎಕ್ಸೆಲ್ ಅಕಾಡೆಮಿಕ್ ಸಂಸ್ಥೆ 15 ವರ್ಷದಿಂದ ನೀಟ್ ಮತ್ತು CET, JEE coaching ಕೊಡ್ತಾ ಬರ್ತಾ ಇದೀವಿ. ನಂಬರ್ 1 ಫ್ಯಾಕಲ್ಟೀಸಿಂದ ನಾವು ಟೀಚ್ ಮಾಡಿಸ್ತೀವಿ. ಅಂದರೆ ಇಂಡಿಯಾದ ನಂಬರ್ 1 ಫ್ಯಾಕಲ್ಟೀಸು. ನಾವು ನೀಟ್ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ ಮತ್ತು CET crash ಕೋರ್ಸ್ನ ಕೊಡ್ತೀವಿ. ಕ್ರ್ಯಾಶ್ ಕೋರ್ಸ್ನ ಸೆಕೆಂಡ್ PUC science ಯಾರು ಓದ್ತಾ ಇದ್ದಾರೆ ಅಂಥ ಮಕ್ಕಳಿಗೆ ನಾವು ಕೊಡ್ತೀವಿ. ಸೆಕೆಂಡ್ PUC complete ಆಗಿರೋ ಮಕ್ಕಳಿಗೂ ಕೂಡ ನಾವು ಈ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ. ಪ್ರತಿದಿನವೂ ಕೂಡ ನಾವು ಡೈಲಿ ಟೆಸ್ಟ್ ಕಂಡಕ್ಟ್ ಮಾಡ್ತೀವಿ. ಅದು ಇವತ್ತೇನು ಪಾಠ ಆಗಿದೆಯೋ ನಾಳೆ ಡೈಲಿ ಟೆಸ್ಟ್ ಕೊಡ್ತೀವಿ. ನಮ್ಮ ಎಕ್ಸೆಲ್ ಅಕಾಡೆಮಿಲಿ ಒಂದು ವಿಶೇಷತೆ ಏನಂದರೆ, ಒಂದೇ ಕಡೆ ಹಾಸ್ಟೆಲ್, ಒಂದೇ ಕಡೆ ಕೋಚಿಂಗ್. ಮಕ್ಕಳು ಒಂದ್ಸತಿ ಕ್ಯಾಂಪಸ್ಗೆ ಎಂಟ್ರಿ ಆದರೆ ಅವ್ರ ಕೋರ್ಸ್ ಮುಗಿಸ್ಕೊಂಡೇ ಆಚೆ ಹೋಗಬೇಕು, ಆ ಥರ ವ್ಯವಸ್ಥೆ ಮಾಡಿರ್ತೀವಿ. ತೆಲಂಗಾಣ, ಆಂಧ್ರ, ಡೆಲ್ಲಿ ಆ ಕಡೆಯಿಂದ ಕರೆಸಿ ನಾವು ಫ್ಯಾಕಲ್ಟೀಸ್ನ, ನಂಬರ್ 1 ಫ್ಯಾಕಲ್ಟೀಸ್ನ ಟೀಚ್ ಮಾಡಿಸ್ತೀವಿ. ಎಕ್ಸಾಮ್ಗೆ ಹೋಗೋಕ್ಕಿಂತ ಮುಂಚೆ ಮಾದರಿ ಎಕ್ಸಾಮ್ನ ಒಂದು 10ರಿಂದ 20 ಎಕ್ಸಾಮ್ ಕೊಡ್ತೀವಿ ನಾವು.